Hi all, welcome to L S U channel. ಇವತ್ತು ನಾನು ತುಂಬ ಕಡಿಮೆ ಬೆಲೆಗೆ ಇಷ್ಟೊಂದು ಐಟಮ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಏನೇನು ಐಟಮ್ಸ್ ತಂದಿದ್ದೀನಿ ಅಂತ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ತುಂಬ ಕಡಿಮೆ ಪ್ರೈಸಲ್ಲಿ ನಾವು ಈ ರೀತಿಯಲ್ಲಿ ತಂದಿಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಲಾಭ ಇದೆ ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಲ್ಲಿ ಒಂದೊಂದು ಕೂಡ ಮಕ್ಕಳಿರೋ ಮನೆಗಂತೂ ನಿಮಗೆ ಎಷ್ಟಿದ್ರೂ ಕೂಡ ಸಾಕಾಗಲ್ಲ. ರಿಬ್ಬನ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಒಂದೊಂದು ಕೂಡ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಆದ್ದರಿಂದ ಈ ರೀತಿಯಲ್ಲಿ ಹೋಲ್ಸೇಲ್ ದರದಲ್ಲಿ ನೀವು ತೊಗೊಂಡ್ರೆ ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಮತ್ತು ಈಗಿನ ಬ್ಯುಸಿ ಲೈಫಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದಕ್ಕೂ ಕೂಡ ಪದೇ ಪದೇ ಹೋಗಿ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತ ಹೇಳೋರು ಈ ರೀತಿಯಲ್ಲಿ ಹೋಲ್ಸೇಲ್ ದರದಲ್ಲಿ ಎಲ್ಲನೂ ಕೂಡ ಪರ್ಚೇಸ್ ಮಾಡ್ಕೊಂಬರ್ಬೋದು. ನೋಡಿ, clips ಗಳು ಕೂಡ ಎಲ್ಲ ರೀತಿ ಕಲರ್ಸ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ನಾನು ಬೇರೆ ಬೇರೆ ಟೈಪ್ಸಲ್ಲಿ ಇಲ್ಲಿ clips ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಲ್ವ. ಇದು ಒಂದೊಂದು ಕೂಡ ಒಂದೊಂದು ಪ್ರೈಸ್ ಇರುತ್ತೆ. ಪ್ರೈಸ್ನ ಕೂಡ ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿ ತೋರಿಸ್ತೀನಿ. ಇದರ ಪ್ರೈಸ್ಗಳು ತುಂಬಾ ಕಡಿಮೆ ಇರುತ್ತೆ. Just ten rupees, twenty rupees, thirty rupees ಈ ರೀತಿಯಲ್ಲಿ ಪ್ರೈಸ್ಗಳು ನಿಮಗೆ ಸಿಗುತ್ತೆ. ನೀವು ಈ ರೀತಿಯಲ್ಲಿ ಹೋಲ್ಸೇಲಲ್ಲಿ ತೆಗೆದಿಟ್ಕೊಂಡ್ರೆ ನಿಮಗೆ ಆರಾಮಾಗಿ ವರ್ಷಗಟ್ಟಲೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಮಕ್ಕಳುಗಳಿಗಂತೂ ಡ್ಯಾನ್ಸ್ ಕ್ಲಾಸಸ್ಗಳಿದ್ದರೆ ನಾವು ಒಂದೊಂದು ಕೂಡ ಒಂದೊಂದು ಶಾಪಲ್ಲಿ ಹುಡುಕಿ ಹುಡುಕಿ ತರೋಕ್ಕಾಗೋದಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಒಂದು ಶಾಪಲ್ಲಿ ಹೋಲ್ಸೇಲಾಗಿ ಈ ಥರ ತಂದಿಟ್ಕೊಂಡ್ರೆ ಐಟಮ್ಸ್ಗಳನ್ನ ನಾವು ಬೇಗನೆ ಮಕ್ಕಳುಗಳನ್ನ ರೆಡಿ ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ತೋರಿಸ್ತಿರೋ ಐಟಮ್ಗಳು ನಿಮಗೆ ಹೋಲ್ಸೇಲ್ ದರದಲ್ಲಿ ತಂದಿರೋದು. ಇದರ ಪ್ರೈಸ್ ಬಂದು ಹೋಲ್ಸೇಲ್ ದರದಲ್ಲಿ ನಿಮಗೆ ಫಿಫ್ಟಿ ರುಪೀಸಲ್ಲಿ ಇಷ್ಟೊಂದು clips, ಹೇರ್ ಬ್ಯಾಂಡ್ಸ್ಗಳು ನಿಮಗೆ ಸಿಗುತ್ತೆ. ನೋಡಿ, ಈ ರೀತಿ ಡಿಸೈನ್ಗಳದ್ದು ಹೇರ್ ಬ್ಯಾಂಡ್ಗಳನ್ನ ಸಪ್ರೇಟಾಗಿ ನೀವು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಒಂದಕ್ಕೇ ಒನ್ ಟ್ವೆಂಟಿ ಅಥವಾ ಹಂಡ್ರೆಡು ಫಿಫ್ಟಿ ರುಪೀಸ್ ಅಂತ ಆಗಿಬಿಡುತ್ತೆ. ಟೋಟಲಾಗಿ ನೀವು ತೊಗೊಳೋದ್ರಿಂದ ನಿಮಗೆ ಜಸ್ಟ್ ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸಲ್ಲೇ ಸಿಕ್ಬಿಡುತ್ತೆ ಅಂತ ಹೇಳ್ತೀನಿ. ನೋಡಿ, ಎಲ್ಲ ಕಲರ್ ಡ್ರೆಸ್ಗಳಿಗೂ ಕೂಡ ಮ್ಯಾಚ್ ಆಗೋ ರೀತಿಯಲ್ಲಿ ಇಲ್ಲಿ ಹೇರ್ ಬ್ಯಾಂಡ್ಸ್ಗಳು ಡಿಫ್ರೆಂಟ್ ಆಗಿರೋದನ್ನ ತೊಗೊಂಡು ಬಂದಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳಿಗಂತೂ ಇಷ್ಟಪಟ್ಟು ಹಾಕ್ಕೊತಾರೆ. ಈ ರೀತಿ ಹೇರ್ ಬ್ಯಾಂಡ್ಗಳನ್ನ ನಾವು ಆನ್ಲೈನಲ್ಲಿ ತೊಗೊತೀವಿ ಅಂದರೆ ಅಲ್ಲೂ ಕೂಡ ಒಂದೊಂದು ಪೀಸ್ಗೂ ಕೂಡ ಒನ್ ಫಿಫ್ಟಿ ರುಪೀಸ್ ಮೇಲೇ ಇರುತ್ತೆ. ನೀವು ಹೋಲ್ಸೇಲ್ ದರದಲ್ಲಿ ಆರಾಮಾಗಿ ತೊಗೊಂಬರ್ಬೋದು, ತುಂಬ ಕಡಿಮೆ ಬೀಳುತ್ತೆ. ಇಲ್ಲಿ ಅಂತ ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ಹಂಡ್ರೆಡ್ ರುಪೀಸ್ ಅಥವಾ ಟೂ ತ್ರೀ ಹಂಡ್ರೆಡ್ಗೆ ನಿಮಗೆ ಫೈವ್ ಪೀಸಸ್ ಸಿಕ್ಬಿಡುತ್ತೆ. ನೋಡಿ, ಈ ರೀತಿ ಕ್ಲಿಪ್ಸ್ಗಳಂತೂ ತುಂಬ ಕಡಿಮೆ ಬೆಲೆಗೆ ನನಗೆ ಸಿಗ್ತಿದ್ದು. ನೀವು ಸಿಂಗಲಾಗಿ ತೊಗೊಬೇಕಂದ್ರೆ ಅದಕ್ಕೆ ತರ್ಟಿ ರುಪೀಸ್ ಟ್ವೆಂಟಿ ರುಪೀಸ್ ಹೇಳ್ಬಿಡ್ತಾರೆ. ಆದರೆ ಹೋಲ್ಸೇಲ್ ದರದಲ್ಲಿ ನಿಮ್ಗೆ ಫಿಫ್ಟಿ ರುಪೀಸಲ್ಲೇ ಆಲ್ಮೋಸ್ಟ್ ಒಂದು ಶೀಟೇ ಸಿಕ್ಬಿಡುತ್ತೆ ಅಲ್ವಾ. ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿರೋ ಕ್ಲಿಪ್ಸ್ಗಳು ಕೂಡ ನಾವು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಆ ರೀತಿ ಕ್ಲಿಪ್ಸ್ಗಳನ್ನ ತೊಗೊಂಬಂದಿರೋದು ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರಾಗಿದೆ ಅಂತ ಹೇಳ್ತೀನಿ. ಮತ್ತು ಹೋಲ್ಸೇಲ್ ಶಾಪ್ಗಳಿಗೆ ನೀವು ಹೋಗಿ ವಿಸಿಟ್ ಮಾಡಿ ತೊಗೊಳೋದ್ರಿಂದ ನಿಮಗೆ ತುಂಬಾ ಲಾಭನೂ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲಿಪ್ಸ್ಗಳು, ತುಂಬ ವೆರೈಟಿ ಡಿಸೈನ್ಸ್ಗಳು ಕೂಡ ಇತ್ತು. ನಿಮಗೆ ಎಲ್ಲ ಶಾಪ್ ಹೋಲ್ಸೇಲ್ ಶಾಪ್ಗಳಲ್ಲೂ ಕೂಡ ನೀವು ಈ ರೀತಿ ಹೆಚ್ಚಿನ ರೀತಿಯಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಅದನ್ನು ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಥರ ವೆರೈಟಿ ವೆರೈಟಿ ಕ್ಲಿಪ್ಸ್ಗಳು ಕೂಡ. ಮಕ್ಕಳಿಗೆ ಡ್ರೆಸ್ಗೆ ಮ್ಯಾಚ್ ಆಗೋ ರೀತಿ ಎಲ್ಲ ಕಲರ್ clips ಗಳು ಕೂಡ ತೋರಿಸ್ತಾ ಇರೋದ್ರಲ್ಲಿ ನಿಮಗೆ ಯಾವ ರೀತಿದು ಇಷ್ಟ ಆಯಿತು ಮತ್ತು ನೀವು ಕೂಡ ಈ ರೀತಿಯಲ್ಲಿ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ನ ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇಲ್ಲಿ ನೋಡಿ ಕಿಡ್ಸ್ಗೆ ಅಂತಲೇ ನಿಮಗೆ ಕಾರ್ಟೂನ್ ಇರೋವಂಥದ್ದು ಕೂಡ ಇಲ್ಲಿ ನಿಮಗೆ ಕ್ಲಿಪ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ ಕ್ವಾಲಿಟಿ ಅಂತ ಹೇಳ್ತೀನಿ. ಮತ್ತು ಇದನ್ನು ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ ನನಗೆ ತುಂಬಾ ಉಳಿತಾಯ ಆಗಿದೆ ಅಂತ ಹೇಳ್ತೀನಿ. ನಾವು ಇಷ್ಟನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ನಾವು ಪರ್ಚೇಸ್ ಮಾಡಿದ್ದಿದ್ರೆ ಮಿನಿಮಮ್ ಫೈವ್ ತೌಸಂಡ್ ಆದರೂ ಬೇಕಾಗ್ತಿತ್ತು ನಿಮಗೆ. ಆದರೆ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡೋದ್ರಿಂದ ತುಂಬ ಅಮೌಂಟನ್ನ ನಾವಿಲ್ಲಿ ಸೇವ್ ಮಾಡ್ಬೋದು ಅಂತ ಹೇಳ್ತೀನಿ. ನಿಮಗೂ ಕೂಡ ಈ ಐಡಿಯಾ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you all.